ಕೆಲವೊಮ್ಮೆ ಮನಸ್ಸು ತುಂಬಾನೇ ಗೊಂದಲದಲ್ಲಿರುತ್ತೆ ಅಲ್ವಾ? ಆಗ ನಮ್ಗೆ ಶಾಂತಿ ಬೇಕು, ಒಂದು ಸ್ಪಷ್ಟತೆ ಬೇಕು ಅಂತ ಅನ್ಸುತ್ತೆ. ಅದಕ್ಕೆ ದಾರಿಯಲ್ಲಿ ಹುಡುಕೋದು? ಉತ್ತರ ನಮ್ಮ ಪ್ರಾಚೀನ ಜ್ಞಾನದಲ್ಲೇ ಇದೆ. ನೋಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಕೊಟ್ಟಿರೋ ಸಂದೇಶಗಳು ಇವತ್ತಿನ ನಮ್ಮ ಗೊಂದಲಗಳಿಗೂ ಒಂದು ದಾರಿದೀಪ ಆಗ್ಬಲ್ಲವು. ಬನ್ನಿ, ಆ ಜ್ಞಾನದ ಹಾದಿಯಲ್ಲಿ ಒಟ್ಟಿಗೆ ಸಾಗೋಣ. ಮನಸ್ಸಿಗೆ ನೋವಾದಾಗ ಏನ್ ಮಾಡ್ಬೇಕು? ಇದು ಬಹುಶಃ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಾರಿ ಕೇಳಿಕೊಳ್ಳುವ ಪ್ರಶ್ನೆ. ಮನಸ್ಸಿನ ನೋವಿನ ಈ ಅನುಭವಕ್ಕೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಏನಾದ್ರೂ ಉತ್ತರವಿದೆಯಾ? ಬನ್ನಿ, ಒಟ್ಟಿಗೆ ನೋಡೋಣ. ಸರಿ, ಈ ಮನಸ್ಸಿನ ನೋವು ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಯಾಕಂದ್ರೆ ಯಾವುದೇ ಸಮಸ್ಯೆಗೆ ಪರಿಹಾರ ಹುಡುಕೋಕು ಮುಂಚೆ ಆ ಸಮಸ್ಯೆ ಏನು ಅಂತ ಸರಿಯಾಗಿ ಗೊತ್ತಿರ್ಬೇಕು ಅಲ್ವಾ? ನೋಡಿ, ಜೀವನ ಅಂದ್ಮೇಲೆ ಚಿಂತೆ, ದುಃಖ ಎಲ್ಲ ಇದ್ದಿದ್ದೆ. ಇದು ತುಂಬಾ ಸಹಜ. ಆದ್ರೆ ಆ ಸಮಯದಲ್ಲಿ ಶಾಂತಿ ಅನ್ನೋದು ಎಲ್ಲೋ ದೂರ, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಆಗ್ಬಿಡುತ್ತೆ. ಈ ಅನುಭವ ನಮ್ಮೆಲ್ರಿಗೂ ಆಗಿರುತ್ತೆ ಮತ್ತು ಆ ಶಾಂತಿಯ ಹುಡುಕಾಟವೇ ನಮ್ಮೆಲ್ರಿಗೂ ಒಂದು ಮಾಡುತ್ತೆ. ಇಲ್ಲಿ ಒಂದು ತುಂಬಾನೇ ಆಳವಾದ ವಿಷಯ ಇದೆ. ನಾವು ಹುಟ್ಟುವಾಗ ನಮ್ಮ ಹಣೆ ಬರಹದ ಜೊತೆ ಬರ್ತೀವಿ ಅಂತಾರೆ. ಆದ್ರೆ ನಾವು ಈ ಪ್ರಪಂಚ ಬಿಟ್ಟು ಹೋಗುವಾಗ ನಮ್ ಜೊತೆ ಬರೋದು ಏನು? ನಮ್ಮ ಹಣನ, ಅಧಿಕಾರನ? ಇಲ್ಲ, ನಮ್ ಜೊತೆ ಬರೋದು ನಾವು ಮಾಡಿದ ಕೆಲಸಗಳು, ಅಂದ್ರೆ ನಮ್ಮ ಕರ್ಮದ ಫಲ ಮಾತ್ರ. ಹಾಗಾದ್ರೆ ನಮ್ಮ ಜೀವನದಲ್ಲಿ ನಡೆಯೋ ಒಳ್ಳೇದಕ್ಕೆ, ಕೆಟ್ಟದಕ್ಕೆ ನಾವೇ ಜವಾಬ್ದಾರರಾ? ಈ ಪ್ರಶ್ನೆಗೆ ಉತ್ತರನೇ ಕರ್ಮದ ನಿಯಮ. ಇದು ನಮ್ಮ ಇಡೀ ಜೀವನದ ಪ್ರಯಾಣಕ್ಕೆ ಒಂದು ದಿಕ್ಸೂಚಿ ಇದ್ದ ಹಾಗೆ. ಹಾಗಾದ್ರೆ ಕರ್ಮ ಅಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಮುಂದೆ ಏನಾಗುತ್ತೆ, ಏನ್ ಸಿಗುತ್ತೆ ಅಂತ ತಲೆ ಕೆಡಿಸ್ಕೊಳ್ದೆ ನಮ್ಮ ಮುಂದಿರೋ ಕೆಲ್ಸವನ್ನ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡೋದು. ನಾವು ಮಾಡುವ ಈ ಕೆಲ್ಸಗಳೇ ನಮ್ಮ ಮುಂದಿನ ದಾರಿಯನ್ನ ತೀರ್ಮಾನಿಸ್ತವೆ. ಕೃಷ್ಣನ ಬೋಧನೆಯ ಸಾರವೇ ಇಲ್ಲೇದೆ ನೋಡಿ. ನಮ್ಮ ಗಮನ ಬರೀ ರಿಸಲ್ಟ್ ಮೇಲೆ, ಅಂದ್ರೆ ಫಲದ ಮೇಲೆ ಇದ್ರೆ ಹೆಚ್ಚಾಗಿ ಸಿಗೋದು ನಿರಾಸೆನೆ. ಆದ್ರೆ ನಾವು ಮಾಡುವ ಕೆಲಸದ ಮೇಲೆ ಗಮನ ಇಟ್ರೆ ಕೊನೆಗೆ ಸಿಗೋದು ತೃಪ್ತಿ. ಈ ಚಿಕ್ಕ ಬದಲಾವಣೆ ಇದೆಯಲ್ಲ, ಇದು ಜೀವನದಲ್ಲಿ ದೊಡ್ಡ ವ್ಯತ್ಯಾಸ ತರುತ್ತೆ. ನಮ್ಮ ದುಃಖಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನ್ ಗೊತ್ತಾ? ನಾವು ಎಲ್ಲವೂ ಹೀಗೇ ಇರುತ್ತೆ, ಶಾಶ್ವತ ಅನ್ಕೊಂಬಿಡೋದು. ಆದ್ರೆ ಈ ಜಗತ್ತು ನಿಯಮವೇ ಬೇರೆ. ಇಲ್ಲಿ ಶಾಶ್ವತವಾದದ್ದು ಒಂದೇ ಒಂದು, ಅದು ಬದಲಾವಣೆ. ಈ ಮಾತನ್ನ ಒಮ್ಮೆ ಗಮನವಿಟ್ಟು ಕೇಳಿ. ಬದಲಾವಣೆ ಜಗದ್ದ ನಿಯಮ. ಇಲ್ಲಿ ಯಾವುದೂ ಶಾಶ್ವತವಲ್ಲ. ಇದು ಬರಿಯೊಂದು ವಾಕ್ಯ ಅಲ್ಲ, ಇದು ಜೀವನದ ಒಂದು ಮೂಲಭೂತ ಸತ್ಯ. ಒಂದು ಕ್ಷಣ ಯೋಚನೆ ಮಾಡಿ. ಯಾವ ರಾಜನೂ ಸದಾಕಾಲ ರಾಜನಾಗಿರಲ್ಲ. ಯಾವ ಶ್ರೀಮಂತನೂ ಜೀವನಪೂರ್ತಿ ಶ್ರೀಮಂತನಾಗಿರೋಕೆ ಆಗಲ್ಲ. ಅದೇ ರೀತಿ ಯಾವ ಬಡವನೂ ಯಾವಾಗ್ಲೂ ಬಡವನಾಗಿರೋದಿಲ್ಲ. ಜೀವನದಲ್ಲಿ ಪ್ರತಿಯೊಂದು ಸ್ಥಾನ, ಪ್ರತಿಯೊಂದು ಸ್ಥಿತಿ ಎಲ್ಲವೂ ತಾತ್ಕಾಲಿಕ. ಇವತ್ತು ಇರೋದು ನಾಳೆ ಇರಲ್ಲ. ಹಾಗಾದ್ರೆ ಯಾವುದಕ್ಕೂ ಅತಿಯಾಗಿ ಅಂಟ್ಕೊಂಡು ಕೂರೋದ್ರಲ್ಲಿ ಏನ್ ಅರ್ಥ ಇದೆ ಅಲ್ವಾ?
ಸರಿ, ಎಲ್ಲವೂ ಬದಲಾಗ್ತಾನೇ ಇರುತ್ತೆ ಅನ್ನೋದಾದ್ರೆ ಈ ಜಗತ್ತಿನಲ್ಲಿ ಶಾಶ್ವತವಾದ ಶಾಂತಿಯನ್ನ ಹುಡುಕೋದು ಹೇಗೆ? ಉತ್ತರ ನಾವು ಎಲ್ಲಿ ಹುಡುಕ್ತಿದ್ದೀವಿ ಅನ್ನೋದ್ರಲ್ಲೇ ಇದೆ. ಇದು ತುಂಬಾ ಮುಖ್ಯವಾದ ಅಂಶ. ನಿಜವಾದ ಶಾಂತಿ ಸಿಗೋದು ಹೊರಗಡೆ ಅಲ್ಲ, ಅಂದ್ರೆ ಹಣ, ಅಧಿಕಾರ, ವಸ್ತುಗಳಲ್ಲಿ ಅಲ್ಲ. ಅದು ಇರೋದು ನಮ್ಮೊಳಗೆ, ನಮ್ಮ ಯೋಚನೆಗಳಲ್ಲಿ, ನಮ್ಮ ಮನಸ್ಸಿನಲ್ಲಿ. ಸೊ ನಾವು ಹುಡುಕಬೇಕಾಗಿರೋದು ಹೊರಗಲ್ಲ, ನಮ್ಮ ಒಳಗೆ. ಇಲ್ಲಿ ಒಂದು ಅದ್ಭುತವಾದ ಹೋಲಿಕೆ ಇದೆ ನೋಡಿ. ಒಂದು ಹಸಿಯಕ್ಕಿ, ಅದು ಅಜ್ಞಾನದ ಸಂಕೇತ. ಅದಕ್ಕೆ ನೀರು ಸೇರಿದಾಗ, ಅಂದ್ರೆ ಒಳ್ಳೆಯ ಜನರ ಸಹವಾಸ ಸಿಕ್ಕಾಗ ಏನಾಗತ್ತೆ? ಅದು ಮೃದುವಾದ, ಪೌಷ್ಟಿಕವಾದ ಅನ್ನವಾಗಿ ಬದಲಾಗತ್ತೆ. ಇದು ಜ್ಞಾನ ಮತ್ತು ಮುಕ್ತಿಯ ಸಂಕೇತ. ಅಂದ್ರೆ ಸಜ್ಜನರ ಸಂಘ ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದೊಯ್ಯುತ್ತೆ. ಹಾಗಾದ್ರೆ ಆ ಆಂತರಿಕ ಶಾಂತಿಯ ದಾರಿ ಯಾವುದು? ಅದು ನಮ್ಮ ಯೋಚನೆ, ಮಾತು ಮತ್ತು ಕೆಲಸಗಳಿಂದಲೇ ಶುರುವಾಗೋದು. ಒಳ್ಳೆಯ ಆಲೋಚನೆಗಳು, ಸತ್ಯವಾದ ಮಾತುಗಳು ಮತ್ತು ಒಳ್ಳೆ ಕೆಲಸಗಳು. ಇದರ ಜೊತೆಗೆ ಎಲ್ಲಾ ಜೀವಿಗಳ ಮೇಲೆ ಕರುಣೆ, ಅಹಿಂಸೆಯನ್ನ ಪಾಲಿಸೋದು. ಇದೇ ನೋಡಿ ಆಂತರಿಕ ಶುದ್ಧಿಯ ದಾರಿ. ಇಷ್ಟೆಲ್ಲ ಆದ್ಮೇಲೆ ನಾವು ಕೊನೆಗೆ ಬಂದು ತಲುಪೋದು ತುಂಬಾನೇ ಸರಳವಾದ ಆದ್ರೆ ಅಷ್ಟೇ ಶಕ್ತಿಯುತವಾದ ಒಂದು ಸತ್ಯಕ್ಕೆ. ಅದೇ ವರ್ತಮಾನದ ಶಕ್ತಿ, ಅಂದ್ರೆ ನಾವು ಬದುಕ್ತಿರುವ ಈ ಕ್ಷಣದ ಮಹತ್ವ. ಮತ್ತು ಅಂತಿಮವಾಗಿ ಈ ಸಲಹೆಯನ್ನ ನೆನ್ಪಿನಲ್ಲಿಟ್ಕೊಳ್ಳೋಣ. ನಮ್ಮ ಕೈಲಿರೋದು ಬರೀ ಈ ಕ್ಷಣ ಮಾತ್ರ. ನಿನ್ನೆ ಏನಾಯ್ತು ಅಂತ ಕೊರಗೋದ್ರಲ್ಲಿ ಅರ್ಥ ಇಲ್ಲ, ನಾಳೆ ಏನಾಗುತ್ತೋ ಅಂತ ಚಿಂತೆ ಮಾಡಿ ಇವತ್ತನ್ನ ಹಾಳ್ಮಾಡ್ಕೊಳ್ಬಾರ್ದು. ಈ ಕ್ಷಣವನ್ನ ಪೂರ್ತಿಯಾಗಿ ಬದುಕೋದೇ ನಿಜವಾದ ಜ್ಞಾನ. ಈ ಎಲ್ಲ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ. ಮನಸ್ಸಿನ ಶಾಂತಿಯನ್ನ ಕಂಡುಕೊಳ್ಳೋಕೆ ಇವತ್ತು ನಾವು ಮಾಡಬಹುದಾದ ಆ ಒಂದು ಕೆಲ್ಸ ಯಾವುದು? ಯೋಚನೆ ಮಾಡಿ. ನಿಮ್ಮ ಉತ್ತರವೇ ನಿಮ್ಮ ಶಾಂತಿಯ ಪಯಣದ ಮೊದಲ ಹೆಜ್ಜೆಯಾಗಿರುತ್ತೆ.